ಬಂದಿದ್ದೇನೆ. ಪ್ರತಿ ವರ್ಷ ರಾಜೀವ್ ಗಾಂಧಿ ಯಾತ್ರೆ ಒಂದು ಅವ್ರದ್ದು ಅವರ ದೇಶಕ್ಕೆ ಏನೇನು ಮಾಡಿದಾರೆ ಅಂತ ಹೇಳಿ ಎಲ್ಲರಿಗೆ ಗೊತ್ತಿರೋದು. ಇದು ಪ್ರಧಾನಮಂತ್ರಿ ಆದಾಗೆ ಮೊಬೈಲ್ ಮೊಬೈಲ್ ಮತ್ತು ಕಂಪ್ಯೂಟರ್ ತರಿಸ್ಕೊಟ್ಟಿರೋದು ಅವರೇ, ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದಾಗೆ ಏನೇನು ಮಾಡಿದ್ದಾರೆ ಎಲ್ಲ ದೇಶಕ್ಕೆ ಗೊತ್ತೈತೆ. ಅವರು ರಾಹುಲ್ ಗಾಂಧಿ ಆ ನೇತೃತ್ವದಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಇದು ಮೋದಿಯವರು ಇ ವಿ ಎಂ ಮಿಷಿನಿಂದ ಸರ್ಕಾರ ಮತ್ತು ಇ ವಿ ಎಂ ಮಿಷಿನಿಂದ ಬಂದಿದ್ದಾರೆ. ಇದು ಸುಳ್ಳು ಸರ್ಕಾರ. ಇವಾಗ ಮುಂದಿನ ಸರ್ಕಾರ ಬರ್ತತಲ್ಲ, ಒಳ್ಳೆ ಒರಿಜಿನಲ್ ಸರ್ಕಾರ, ಜನ ಓಟ್ ಹಾಕಿ ಗೆಲ್ಲಿಸ್ತಾರೆ. ಇದಾದ್ಮೇಲೆ ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ.
ನಾನು ಸಲ್ಮಾ ತಾಜ್, K P C C coordinator ಆಗಿದ್ದೀನಿ, ಬ್ಯಾಂಗ್ಳೂರ್ ಸೆಲೆಕ್ಷನ್ ಮಹಿಳಾ ಪ್ರೆಸಿಡೆಂಟ್, ಮಹಿಳಾ ಪ್ರೆಸಿಡೆಂಟ್.
ಚೆನ್ನಾಗಿದ್ದೀರಾ?
ಏನ್ ನಾವ್ ಈ ಜ್ಯೋತಿಯನ್ನ, ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಯನ್ನ ಈಗಾಗ್ಲೇ ನಾವು ಮೂವತ್ತು ನಾಲ್ಕು ವರ್ಷದಿಂದ ಇವರು ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಈಗ ಇಪ್ಪ ದೊರೆ ಸರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ನಮ್ಮ ಸಿದ್ದರಾಮಯ್ಯ ಸಾರು, ಡಿ ಕೆ ಸಾರು, ಮತ್ತೆ ನಮ್ಮ ರಾಮಲಿಂಗಾರೆಡ್ಡಿ ಸಾರು, ನಮ್ಮ ಕೆ ಜೆ ಜಾರ್ಜ್ ಸಾರು, ರಿಜ್ವಾನ್ ಸಾರು, ಪ್ರತಿಯೊಬ್ಬರು ಇದರಲ್ಲಿ ಕೈ ಜೋಡಿಸಿ ನಾವೆಲ್ಲರೂ ನೋಡಿ ನಮ್ಮ ಜಾಕೀರ್ ಸಾರು ದೂರದಿಂದ ಬಂದಿದ್ದಾರೆ. ಸಾಕಷ್ಟು ಕೆಲಸಗಳನ್ನ ನಮ್ಮ ರಾಜೀವ್ ಗಾಂಧಿ ಅವರು ಮಾಡ್ಕೊಂಡ್ ಬಂದಿದ್ದಾರೆ. ಪಂಚಾಯತ್ ರಾಜ್ ಹೆಣ್ಮಕ್ಳಿಗೆ ಮೂವತ್ಮೂರು ಪರ್ಸೆಂಟ್ ಕೊಡೋದ್ರಲ್ಲಿ ಅದ್ರಲ್ಲೆಲ್ಲ ಶ್ರಮ ಪಟ್ಟು ನಮ್ಮನ್ನ ಬೇಕಾದಷ್ಟು ಕೆಲಸಗಳನ್ನ ಯೂತ್ಗಳನ್ನ ಆಚೆ ತರೋದ್ರಲ್ಲಿ ಇದನ್ನೆಲ್ಲ ಮಾಡ್ಕೊಂಡಿದ್ದು ಅವರು ಚಿರ ಚಿರರಾಮ, ಅವ್ರು ಯಾವಾಗ್ಲೂ ಚಿರವಾಗೇ ಇರ್ತಾರೆ ಅನ್ನೋ ಕಾರಣದಿಂದ ನಾವು ಈ ಜ್ಯೋತಿಯನ್ನ ಎಲ್ಲಾ ಸ್ಟೇಟ್ಗಳಿಗೂ, ತಮಿಳ್ನಾಡಿಂದ ಹಿಡಿದು ಕರ್ನಾಟಕ, ಆಂಧ್ರ ಪ್ರದೇಶ, ಗೋವಾ, ಮಹಾರಾಷ್ಟ್ರ ಈ ತರ ಎಲ್ಲಾ ಪ್ರದೇಶಗಳಿಂದನೂ ಡೆಲ್ಲಿ ಹೋಗಿ ಹತ್ತೊಂಬತ್ತನೇ ತಾರೀಕು ತಲುಪಿ ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಅಲ್ಲಿ ಒಂದು ವಿಶೇಷವಾಗಿ ಹಬ್ಬದ ತರ ಆಚರಿಸ್ತೇವೆ ನಾವು. ಅದೇ ಅದ ಇವರ ಎಲ್ಲಾ ನಮ್ಮ ಹೆಣ್ಮಕ್ಳು ಇವರು ಎಲ್ರು ಹೋಗ್ತಾ ಇದೀವಿ. ಇದಕ್ಕೆ ನಾವ್ ಎಲ್ಲಾ ಟೀಮ್ ಅವ್ರಿಗೆ thanks ಹೇಳ್ತೀವಿ. ಮತ್ತೆ ನಮ್ಮ ರಾಜೀವ್ ಗಾಂಧಿ ಅವರು ಯಾವಾಗಲೂ ಚಿರವಾಗಿರ್ತಾರೆ ಅನ್ನೋ ಸಂದೇಶ ಕೊಡ್ಲಿಕ್ಕಾಗಿ, ಇಡೀ ಇಂಡಿಯಾಗೆ ಸಂದೇಶ ಕೊಡೋದಕ್ಕಾಗಿ ಇದನ್ನ ಜ್ಯೋತಿಯನ್ನ ಯಾವಾಗ್ಲೂ ಬೆಳಗ್ತೇವೆ.